Akashvani Bhadravati.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ
vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
vachanodaya ಮೂವತ್ನಾಲ್ಕನೆಯ ಕಾರ್ಯಕ್ರಮದಲ್ಲಿ ಶರಣರ ದೃಷ್ಟಿಯಲ್ಲಿ ಕಾಯಕ ದಾಸೋಹ ಎಂಬ ವಿಚಾರವನ್ನ ಹಂಚಿಕೊಳ್ಳಲಿದ್ದಾರೆ ಡಾಕ್ಟರ್ ಮಮತಾ ಸಾಲಿಮಠ್, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಶ್ರೀ ಜಗದ್ಗುರು ರೇಣುಕಾಚಾರ್ಯ ವಿಜ್ಞಾನ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಬೆಂಗಳೂರು.
ಕೂಡಲ ಸಂಗಮ ದೇವ, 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 ಕೂಡಲ ಸಂಗಮ ದೇವ.
ತಾಳಮಾನ ಸರಿಸವನರಿಯೇ, ತಾಳಮಾನ ಸರಿಸವನರಿಯೇ, ಪೂಜೆ ಬಜಾವಣೆಯ ಲೆಕ್ಕವನರಿಯೇ, ಪೂಜೆ ಬಜಾವಣೆಯ ಲೆಕ್ಕವನರಿಯೇ, ಅಮೃತ ಗಣದೇವ ಗಣವನರಿಯೇ, ಅಮೃತ ಗಣದೇವ ಗಣವನರಿಯೇ, ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲವಾಗಿ ಆನುವಲಿದಂತೆ ಕಾಡುವೆ, ಆನುವಲಿದಂತೆ ಕಾಡುವೆ.
ಕೂಡಲ ಸಂಗಮ ದೇವ, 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 ಕೂಡಲ ಸಂಗಮ ದೇವ.
ಕಾಯಕ ದಾಸೋಹ ಎಂಬ ಪರಿಕಲ್ಪನೆಯು ಒಂದೇ ನಾಣ್ಯದ ಎರಡು ಮುಖವಿದ್ದಂತೆ. ಇದು ಮಾನವನ ಬದುಕನ್ನ ಸಾರ್ಥಕಗೊಳಿಸುವ ವ್ಯವಸ್ಥೆಯಾಗಿ ರೂಪುಗೊಂಡಿತು. ಈ ಪರಿಕಲ್ಪನೆಯನ್ನ ಪರಿಚಯಿಸಿದ, ಆ ಮೂಲಕ ತಾವು ಅದರಂತೆ ನಡೆದವರು ಬಸವಾದಿ ಶರಣರು. ವ್ಯಕ್ತಿ ಪ್ರಜ್ಞೆಯಿಂದ ಸಮಷ್ಟಿ ಪ್ರಜ್ಞೆಯನ್ನ ಮೂಡಿಸಿದ ಕಾಲಘಟ್ಟವೇ ಹನ್ನೆರಡನೇ ಶತಮಾನ ಹಾಗೂ ಆ ಕಾಲಘಟ್ಟದಲ್ಲಿ ರಚನೆಯಾದ ಸಾಹಿತ್ಯ. ಸಾಹಿತ್ಯದ ಪರಿಭಾಷೆಯಲ್ಲಿ ವಚನವನ್ನ ರಚಿಸಿ ವಚನಕಾರರೆಂದು ಕರೆಯಿಸಿಕೊಂಡರು. ಅವರನ್ನೇ ಧಾರ್ಮಿಕ ಪರಿಭಾಷೆಯಲ್ಲಿ ಸಮಾಜದಲ್ಲಿರುವ ಮೌಢ್ಯತೆ, ಅಂಧಕಾರವನ್ನ ಅಳಿಸುವ ಮೂಲಕ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಎಲ್ಲರೂ ಒಪ್ಪಿಕೊಳ್ಳುವ ಮನುಕುಲದ ಧರ್ಮವನ್ನ ಸಾರುವ ಕಾಯಕವನ್ನ ಕೈಗೆತ್ತಿಕೊಂಡವರು ಶರಣರು. ವಚನ ಸಾಹಿತ್ಯದ ಮಹತ್ವದ ಕೊಡುಗೆ ಎಂದರೆ ಕಾಯಕ ದಾಸೋಹ. ಮೊದಲು ವಚನಕಾರರು ತಮ್ಮ ಕಾಯಕವನ್ನ ಪ್ರಾರಂಭಿಸಿದವರು. ಮಾಡುವ ಕಾಯಕವು ಸತ್ಯ ಶುದ್ಧ ಕಾಯಕವಾಗಿರಬೇಕು. ಕಾಯ ವಾಚ ಮನಸ ಎಂಬ ತ್ರಿಕರಣ ಶುದ್ಧವಾಗಿರಬೇಕೆಂಬ ನಿಷ್ಠೂರವಾದಿಗಳು. ಅವರು ಮೆಚ್ಚಿಸಿದ್ದು ಸಮಾಜವನ್ನು. ಆ ಮೂಲಕ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ಬದಲಾವಣೆಯನ್ನ ಬಯಸಿದವರು, ಅಂತೆಯೇ ಬದುಕಿದವರು. ಹಾಗಾಗಿಯೇ ಹನ್ನೆರಡನೇ ಶತಮಾನ ಮತ್ತು ಆ ಕಾಲಘಟ್ಟದಲ್ಲಿ ರಚನೆಯಾದ ಸಾಹಿತ್ಯ ಜಾಗತಿಕ ಮಹತ್ವವನ್ನ ಪಡೆದುಕೊಳ್ಳಲು ಕಾರಣವಾಯಿತು. ಅಷ್ಟೇ ಅಲ್ಲದೆ ಈ ಸಾಹಿತ್ಯವು ಕನ್ನಡ ಸಾಹಿತ್ಯದ ಗಾತ್ರ ಪಾತ್ರವೆರಡನ್ನೂ ಹೆಚ್ಚಿಸಿದೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಆದುದರಿಂದಲೇ ಕನ್ನಡ ಸಾಹಿತ್ಯ ದೇಹವಾದರೆ ವಚನ ಸಾಹಿತ್ಯ ಅದರ ಆತ್ಮವೆನಿಸಿದೆ. ಸಾಮಾನ್ಯವಾಗಿ ಎಲ್ಲರೂ ತಮ್ಮ ತಮ್ಮ ಉದ್ಯೋಗ ಮಾಡಿ ಕಷ್ಟಪಡುವುದು ತನಗಾಗಿ, ತನ್ನ ಸಂಸಾರಕ್ಕಾಗಿ, ಆದರೆ ಅದು ಕಾಯಕವೆನಿಸುವುದಿಲ್ಲ. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೆನು, ನಿಮ್ಮ ಸೊಮ್ಮಿಂಗೆ ಸಲ್ಲಿಸುವೆನು ನಿಮ್ಮಾಣೆ ಎನ್ನುವ ಬಸವಣ್ಣನವರ ಈ ವಚನವು ಕಾಯಕದ ನಿಜವಾದ ಪ್ರಯೋಜನವನ್ನ ಕುರಿತು ಸ್ಪಷ್ಟಪಡಿಸುತ್ತದೆ. ಕದಿಯುವ, ಬೇಡುವ, ವಂಚಿಸುವ ಗುಣಗಳನ್ನ ಒಳಗೊಂಡು ಕಾಯಕ ಮಾಡಿದರೆ ಮಾಡಿದವರ ಭಕ್ತಿಯು ಅಪ್ರಯೋಜನ ಎನ್ನುತ್ತಾರೆ. ತನ್ನ ನಿಜವಾದ ಕಾಯದಿಂದ ಬಂದ ದ್ರವ್ಯವನ್ನ ತ್ರಿವಿಧ ದಾಸೋಹಕ್ಕಾಗಿ ಬಳಸಬೇಕೆನ್ನುತ್ತಾರೆ. ನುಲಿಯ ಚಂದಯ್ಯನ ವಚನದಂತೆ ನಿಮಗೆ ಎತ್ತಾಗಿ ತೊತ್ತಾಗಿ ಬಾಗಿಲುಗಾಹಿಯಾಗಿ ನಿಮ್ಮ ಆಳಿನ ಆಳಾಗಿ ನಿಮಗೆಂದು ಕಾಯಕ ಕಷ್ಟ ಮಾಡಿ ನಿರ್ವಂಚಕ ಬುದ್ಧಿಯಿಂದ ದುಡಿದು ಸೊಮ್ಮನ್ನ ನಿಮಗೆ ಸಲ್ಲಿಸಿದರೆ ಅದು ಕಾಯಕ, ಅದು ಕಾಯಕ, ಅದು ದಾಸೋಹ, ಅದು ದಾಸೋಹ ಎನ್ನುವ ಈ ವಚನದಂತೆ ಕಾಯಕ ತತ್ವದ ಮೂಲಕ ಶಿವಶರಣರು ಆ ಕಾಲದ ಸಮಾನತೆಯ ಜೀವನಕ್ಕೆ ಹೊಸ ಆಯಾಮವನ್ನ ನೀಡಿದರು. ಸಮಾಜದಲ್ಲಿರುವ ಜಾತಿ ವ್ಯವಸ್ಥೆಯಂತೆಯೇ ಆಯಾ ಜಾತಿಯವರು ಮಾಡುವ ಕೆಲಸಗಳಿಗೂ ಮೇಲು ಕೀಳೆಂಬ ಭಾವವು ಅಂಟಿಕೊಂಡಿತ್ತು. ಇಂತಹ ಸಂದರ್ಭದಲ್ಲಿ ಶರಣರು ಸಮಾಜದ ಜಾತಿ ವ್ಯವಸ್ಥೆಯ ಅಸಮಾನತೆಯನ್ನ ಹೋಗಲಾಡಿಸುವುದರ ಜೊತೆಗೆ ಸರ್ವರು ಸಮಾನತೆ ಸ್ಥಾನಮಾನ ಸಿಗಬೇಕೆಂಬ ದೃಷ್ಟಿಯನ್ನ ಹೊಂದಿದ್ದ ಶರಣರು ಕಾಯಕ ತತ್ವವನ್ನ ಪ್ರತಿಪಾದಿಸಿದರು. ಈ ಸಿದ್ಧಾಂತ ಕೇವಲ ವ್ಯಕ್ತಿಯ ದುಡಿಮೆ ಅಥವಾ ಗಳಿಕೆಗೆ ಮಾತ್ರ ಸಂಬಂಧಿಸಿರಲಿಲ್ಲ. ದುಡಿಮೆಯು ಧರ್ಮದ ಹಾದಿಯಲ್ಲಿರಬೇಕೆಂಬ ಲೇಪನವನ್ನ ನೀಡಿದರು. ಆ ಕಾರಣ ಪ್ರತಿಯೊಬ್ಬ ಉದ್ಯೋಗಿಯು ನಿಷ್ಠೆಯ ಹಾಗೂ ಶುದ್ಧ ಕಾಯಕ ಮಾಡುವಲ್ಲಿ ನಿರತರಾದರು. ಕಾಯಕ ಎಂಬುದು ಕಾಯ ದೇಹವನ್ನ ದಂಡಿಸುವುದು. ಕೇವಲ ದೇಹ ಮಾತ್ರ ಬಳಲಿದರೆ ಸಾಲದು, ಮನವನ್ನ ಬಳಲಿಸಬೇಕೆಂದರು. ಕಾರಣ ತನು ಮನ ಎರಡನ್ನ ದಂಡಿಸಿ ಕಾಯಕ ಮಾಡಿದಾಗ ಆ ವ್ಯಕ್ತಿಯು ಇಲ್ಲಿ ಸಲ್ಲುವವ ಅಲ್ಲಿಯೂ ಸಲ್ಲುವ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತಾನೆ. ಚನ್ನಬಸವಣ್ಣನ ವಚನದಂತೆ ತನು ಮನ ಬಳಲದೆ ಉದ್ದಂಡ ವ್ಯಕ್ತಿಯಲ್ಲಿ ಧನವ ಗಳಿಸಿ ಗುರು ಲಿಂಗ ಜಂಗಮಕ್ಕೆ ವೆಚ್ಚಿಸಿ ದಾಸೋಹವ ಮಾಡಿ ಭಕ್ತನಾದೆನೆಂಬುವನ ತೋರಿದಿರಯ್ಯ, ಅದೇನೆಂದಡೆ ಅವ ಪರಧನ ಚೋರಕ, ಅವ ಪಾಪಿ ಕೋಪಿ ಪರಿಭ್ರಷ್ಟ, ಅವರಿಗೆ ವಿಚಾರಿಸದೆ ಉಪದೇಶವ ಕಟ್ಟಿ ಗುರುವರಿಂಗೆ ರೌರವ ನರಕ ಎನ್ನುವ ವಚನದಂತೆ ಕಾಯಕದ ಮುಖ್ಯ ಅಂಶವೇ ಶ್ರದ್ಧೆ ಮತ್ತು ಭಕ್ತಿಯಾಗಿದೆ. ಕಾಯಕವನ್ನ ಮಾಡಲು ಹಿರಿಯ ಕಿರಿಯ ಮೇಲು ಕೀಳು ಎಂಬ ಭೇದವಿರುವುದಿಲ್ಲ. ಕಾಯಕದಿಂದ ಗಳಿಕೆ, ದಾಸೋಹದಿಂದ ಬಳಕೆ ಈ ವಚನವನ್ನ ಪಾಲಿಸಿದವರು, ಪಾಲಿಸುವಂತೆ ಮಾಡಿದವರು ಶರಣರು. ಸಾಮಾನ್ಯವಾಗಿ ಎದುರು ಬದರಾಗಿ ಕಿಟಿಕೆಗಳುಳ್ಳ ಮನೆ ವಾಸ್ತುಶಿಲ್ಪದ ಪ್ರಕಾರ ಒಳ್ಳೆ ಮನೆ. ಹೀಗಲ್ಲದೆ ಒಂದೇ ಕಿಟಕಿ ಇದ್ದರೆ ಆ ಮನೆಯಲ್ಲಿ ಗಾಳಿ ಆವಕ ಜಾವಕಗಳಿಲ್ಲದೆ ಮನೆಯಲ್ಲಿರುವವರ ಆರೋಗ್ಯಕ್ಕೆ ಹಾನಿಯಾಗುತ್ತದೆ. ಅದೇ ರೀತಿ ಸಮಾಜವೆಂಬ ಗ್ರಹಕ್ಕೂ ಗಳಿಕೆ ಬಳಕೆಯ ಎರಡು ಕಿಟಕಿಗಳು ಅವಶ್ಯ. ಕೇವಲ ಗಳಿಕೆಯ ಕಿಟಕಿಯೊಂದನ್ನ ಇಟ್ಟು ಬಳಕೆಯ ಕಿಟಕಿಯನ್ನ ಮುಚ್ಚಿದರೆ ಧನವೆಂಬ ಗಾಳಿಯು ಹೊರಹೋಗದೆ ಅಸಮಾನತೆಯ ರೋಗ ತಗುಲಿ ಸಮಾಜದ ಸ್ವಾಸ್ಥ್ಯ ಕೆಡುತ್ತದೆ. ಅದಕ್ಕಾಗಿ ಶರಣರು ಕಾಯಕದಲ್ಲಿ ಮೇಲು ಕೀಳೆನ್ನದೆ ಪ್ರತಿಯೊಬ್ಬರೂ ದುಡಿಯಬೇಕು, ದುಡಿಯದೇ ಉಣ್ಣಲು ಯಾರಿಗೂ ಹಕ್ಕಿಲ್ಲ ಎಂಬುದನ್ನ ಸಾರಿದರು. ದುಡಿದು ಗಳಿಸಿದ್ದನ್ನ ದಾಸೋಹಕ್ಕೆ ಬಳಸಬೇಕೆಂದರು. ಕಾಯಕ ಕೇವಲ ಹೊಟ್ಟೆ ತುಂಬಿಸಿಕೊಳ್ಳುವ ವೃತ್ತಿಯಲ್ಲ, ತಾನು ಮಾಡುವ ಕಾಯಕ ತನಗೂ ತನ್ನ ಸಮಾಜಕ್ಕೂ ಹಾನಿಯನ್ನ ತರಬಾರದು. ಅಂತೆಯೇ ಕೃತ್ಯ ಕಾಯಕವಿಲ್ಲದವರು ಭಕ್ತನಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ ಎಂದಿದ್ದಾರೆ ಶರಣರು. ಅಷ್ಟೇ ಅಲ್ಲ, ಕಾಯಕವನ್ನ ಬಳಲಿಸದಿರುವ ಉದ್ದಂಡ ವೃತ್ತಿಯು ಕಾಯಕವಲ್ಲ. ಕೇವಲ ಬೌದ್ಧಿಕವಾಗಿಯೇ ಆಗಲಿ ಅಥವಾ ದೈಹಿಕವಾಗಿಯೇ ಆಗಲಿ ದುಡಿದರೆ ಸಾಲದು, ತನು ಮನ ಎರಡು ಬಳಲಲೇಬೇಕು. ಆಗಲೇ ಆ ಕಾಯಕವು ಶುದ್ಧ ಕಾಯಕವಾಗುತ್ತದೆ. ಇದು ವರ್ಗ ತಾರತಮ್ಯವನ್ನ ಅಳಿಸುವ ಬಹುದೊಡ್ಡ ತಂತ್ರವಾಯಿತು. ತಾವು ಮಾಡುವ ಕಾಯಕದಲ್ಲಿ ಶರಣರು ದೈವವನ್ನ ಕಾಣುವ ಶಕ್ತಿ ಪಡೆದುಕೊಂಡರು. ಕಾಯಕವೇ ಕೈಲಾಸ ಎಂಬ ತತ್ವವನ್ನ ಪ್ರತಿಪಾದಿಸಿದವರು ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ. ಆಯ್ದಕ್ಕಿ ಮಾರಯ್ಯನ ವಚನದ ಉಕ್ತಿಯಂತೆ ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತ್ತಾದರೂ ಕಾಯಕದೊಳಗು ಎಂದಿದ್ದಾರೆ. ಆಸೆಯಿಂದ ಮಾಡುವುದು ಕಾಯಕವಲ್ಲ, ಅವಶ್ಯಕತೆಯನ್ನ ಅರಿತು ಮಾಡಿದುದು ಕಾಯಕ ಎಂಬುದನ್ನ ಅರುಹಿದರು. ಅಲ್ಲದೆ ತನ್ನ ನಿತ್ಯದ ಅವಶ್ಯಕತೆಗಿಂತ ಹೆಚ್ಚು ಗಳಿಸುವುದು ಕಾಯಕವಾಗುವುದಿಲ್ಲ. ಅಂತಹ ಕಾಯಕದಿಂದ ಹೆಚ್ಚಿನದನ್ನ ಗಳಿಸಿ ಬೇರೆಯವರ ವೃತ್ತಿಯನ್ನ ಕಬಳಿಸಿಕೊಂಡು ತಾನು ಗಳಿಸಿದನೆಂಬ ಹೆಗ್ಗಳಿಕೆಯಿಂದ ಬಂದಂತಹ ಧನವನ್ನು ದಾಸೋಹಕ್ಕೆ ನೀಡುವ ಗುಣವನ್ನು ದೇವರು ಮೆಚ್ಚುವುದಿಲ್ಲ. ಅದು ಪಾಪಕ್ಕೆ ಸಮಾನ, ಮಹಾಪರಾಧ ಎಂಬುದಾಗಿ ಭಾವಿಸಿದ್ದರು. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ಸಕ್ಕಿಯಾಸೆ ನಿಮಗೇಕೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ ಎಂದಿದ್ದಾರೆ. ಸತ್ಯ ಮತ್ತು ಶುದ್ಧವಾದ ಕಾಯಕದಿಂದ ಬಂದುದು ದೈವಕ್ಕೆ ಅರ್ಪಿತವಾಗುತ್ತದೆ. ಇಲ್ಲವಾದಲ್ಲಿ ಮಾಡಿದ ಕಾಯಕಕ್ಕೆ ಪ್ರತಿಫಲ ಇರುವುದಿಲ್ಲ. ಹಾಗದ ಕಾಯಕ ಮಾಡಿಕೊಂಡು ಹಣವಡ್ಡುತ್ತಾ ಎಂಬಲ್ಲಿ ನಿತ್ಯ ಕಾಯಕವುಂಟೆ? ಭಕ್ತರಲ್ಲಿ ಕಾಯಕ ಕೈ ಕಡಿಮೆಯಾಗಿ ತಾ ಎಂಬುದು ಅಮರೇಶ್ವರ ಲಿಂಗಕ್ಕೆ ಚಿತ್ತ ಶುದ್ಧ ಕಾಯಕ ಎಂಬ ಆಯ್ದಕ್ಕೆ ಮಾರಯ್ಯನ ವಚನದಂತೆ ಶುದ್ಧವಾದ ಹಾಗೂ ಪರಿಶ್ರಮ ಪೂರ್ವಕವಾದ ಕಾಯಕದಿಂದ ಬಂದದ್ದು ದಾಸೋಹಕ್ಕೆ ಅರ್ಪಣೆ ಮಾಡಬೇಕು. ಇಲ್ಲದಿದ್ದಲ್ಲಿ ಅದು ಕಾಯಕವೆನಿಸುವುದಿಲ್ಲ. ಸಕಲ ಜೀವಾತ್ಮಕ್ಕೂ ಲೇಸನ್ನೇ ಬಯಸುವ ತತ್ವದ ತಳಹದಿಯ ಮೇಲೆ ಬದುಕಿದ ಶರಣರು ಸಮಾಜದಲ್ಲಿರುವ ಸರ್ವರೂ ಸಮಾನರಾಗಬೇಕು, ಸಂಪತ್ತಿನ ಗ್ರ ಸಂಗ್ರಹಣೆ ಸಲ್ಲದು, ಆರ್ಥಿಕ ಸಮಾನ ಹಂಚಿಕೆಯಾಗಬೇಕು ಎಂದು ಸಾರಿದರು. ಅದಕ್ಕೆಂದೇ ಕಾಯಕದಿಂದ ಬಂದ ಸಂಪತ್ತು ತನಗೆ ಎಷ್ಟು ಬೇಕೋ ಅಷ್ಟನ್ನ ಪಡೆದು ಉಳಿದದ್ದನ್ನ ದಾಸೋಹಕ್ಕೆ ಸಮರ್ಪಿಸಬೇಕೆಂದರು. ಆ ಮೂಲಕ ಬಡತನವೆಂಬ ದರಿದ್ರತನವನ್ನ ಹೋಗಲಾಡಿಸುವ ಪ್ರಯತ್ನ ಇದಾಯಿತು. ಹೊನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ ಅನ್ನದೊಳಗೊಂದಗುಳ ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ನಿಮ್ಮಾಣೆ ನಿಮ್ಮ ಪುರಾತನ ರಾಣೆ ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಯೇ ಕೂಡಲ ಸಂಗಮ ದೇವ ಎಂಬ ಬಸವಣ್ಣನವರ ವಚನದಂತೆ ಅಲ್ಪವೂ ಲವಲೇಶವಿಲ್ಲದೆ ನೀಡುವ ಗುಣ ದಾಸೋಹಿಗೆ ಇರಬೇಕು. ದಾಸೋಹದಲ್ಲಿ ಅಹಂಕಾರವನ್ನ ಅಳಿಸುವ ಶಕ್ತಿ ಇದೆ. ಅದಕ್ಕೆಂದೇ ಸೋಹಂ ಎನ್ನದೆ ದಾಸೋಹಂ ಎನಿಸಯ್ಯ ಎಂದಿದ್ದಾರೆ. ದಾಸೋಹಿಯಾದವನು ತನ್ನ ತನು ಮನ ಧನವೆಂಬ ತ್ರಿವಿಧವನ್ನ ಅರ್ಪಿಸಬೇಕು. ಆಗ ಅದು ಶುದ್ಧ ಪ್ರಸಾದವಾಗಿ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾದ ಭಕ್ತನೇ ಮಹಾದೇವನು ಎಂಬ ವಚನವನ್ನ ಸತ್ಯವಾಗಿಸಿದವರು. ಒಟ್ಟಾರೆ ಕಾಯಕ ದಾಸೋಹದ ಆಚರಣೆ ಶರಣರಿಗೆ ಜೀವಾಳವಾಯಿತು. ಇದು ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಎಂಬ ವಿಶಾಲ ವ್ಯಾಪ್ತಿಯ ತಾತ್ವಿಕ ಸಿದ್ಧಾಂತವನ್ನ ಸಾರಿತು. ಆಧುನಿಕ ಯುಗದಲ್ಲೂ ಬಸವಾದಿ ಶರಣರ ತತ್ವಗಳನ್ನ ಒಪ್ಪಿಕೊಂಡು ಆ ಮೂಲಕ ಅವರ ನಿಲುವುಗಳನ್ನ ಸಾರುವ ಅನೇಕ ಮಠಗಳಲ್ಲಿ ಕಾಯಕ ದಾಸೋಹ ಪರಿಕಲ್ಪನೆಯು ಸಮಗ್ರವಾಗಿ ಅವ್ಯಾಹತವಾಗಿ ಬಳಕೆಗೊಳ್ಳುತ್ತಿರುವುದು ಶ್ಲಾಘನೀಯ ಸಂಗತಿ.
ಇದುವರೆಗೆ ಶರಣರ ದೃಷ್ಟಿಯಲ್ಲಿ ಕಾಯಕ ದಾಸೋಹ ಎಂಬ ವಿಚಾರವನ್ನು ಕುರಿತು ಮಾತನಾಡಿದವರು ಡಾಕ್ಟರ್ ಮಮತಾ ಸಾಲಿಮಠ್, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಶ್ರೀ ಜಗದ್ಗುರು ರೇಣುಕಾಚಾರ್ಯ ವಿಜ್ಞಾನ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಬೆಂಗಳೂರು. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.